ಆ ಥರ ಪ್ಯೂರ್ ಟರ್ಕಿಶ್ ಫ್ಯಾಬ್ರಿಕ್ ಮೇಲೆ ನಿಮಗೆ ಯಾರಿಗೆ ಕಾನ್ಸೆಪ್ಟ್ ಬೇಕಾಗಿದೆ, ರೇಂಜ್ ಏನು ಗೊತ್ತು, ಏನು ರೇಂಜ್ ವೈಸ್ ಆರ್ಟಿಕಲ್ಗಳು ಇರುತ್ತೆ. ಆ ಥರ ಡಿಸೈನರ್ ಮತ್ತು ಟರ್ಕಿಶ್ ಬೇಸ್ ಮೇಲೆ ಆರ್ಟಿಕಲ್ಗಳು new new concept, new new pattern ನೀವು ಆರಾಮಾಗೆ ಬಂದು ತಗೋಬೋದು. ಯಾಕೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ರೆಗ್ಯುಲರ್ ಬೇಸಿಸ್ ಮೇಲೆ ಸೇಲ್ ಆಗುತ್ತೆ. ಒರಿಜಿನಲ್ ಮಿರರ್ ವರ್ಕ್, ರೌಂಡ್ ಶೇಪಲ್ಲಿ ಕಾನ್ಸೆಪ್ಟ್ ಪ್ಯಾಟರ್ನ್ ನೀವು ನೋಡ್ತೀರಾ ಅಂದರೆ ಎರಡೂ ಕಡೆ all over work with dhoti type pattern ಕೊಟ್ಟರೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit Zone Private ಲಿಮಿಟೆಡಿಂದ. ಈ ಸಲ ಕಾನ್ಸೆಪ್ಟ್ ಕಾಟ್ವೇರ್ ಕಾಟ್ಸೆಟಲ್ಲಿ ಪಾರ್ಟಿ ವೇರ್ ಸೆಗ್ಮೆಂಟಲ್ಲಿ ಏನೇನು ಆರ್ಟಿಕಲ್ಗಳು ಬಂದಿದೆ. ಲಾಸ್ಟ್ ವೀಡಿಯೋಲಿ ನಾನು ಕಾಟ್ಸೆಟಲ್ಲಿ ಬರೀ ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ, ಬರೀ ಟರ್ಕಿಶ್ ಪ್ರಿಂಟ್ಸ್ ಮೇಲೆ ನಾನು ತೊಗೊಂಡು ಬರ್ತಾ ಇತ್ತು. ಬಟ್ ಈ ಸಲ ಟರ್ಕಿಶ್ ಬೇಸ್ ಮೇಲೆ ಮತ್ತು ಕಾಟ್ಸೆಟಲ್ಲಿ ವೆರೈಟಿ ನೀವು ಅನ್ಕಾಮನ್ ಮತ್ತು ಯುನೀಕ್ ಆರ್ಟಿಕಲ್ಗಳು, ಯುನೀಕ್ ಡಿಸೈನ್ಸ್ಗಳು ಆ ಥರ ಪ್ಯೂರ್ ಟರ್ಕಿಶ್ ಫ್ಯಾಬ್ರಿಕ್ ಮೇಲೆ ನಿಮಗೆ ಯಾರಿಗೆ ಕಾನ್ಸೆಪ್ಟ್ ಬೇಕಾಗಿದೆ, ರೇಂಜ್ ಏನು ಗೊತ್ತು, only for four double nine ರುಪೀಸಿಂದ ನಮ್ಮ ಹತ್ರ ಆ ಥರ all over printed Turkish base ಮೇಲೆ, ಅದರಲ್ಲಿನ ಐವತ್ತು ಪ್ಲಸ್ ಪ್ರಿಂಟ್, ಒಂದಿಲ್ಲ ಎರಡಿಲ್ಲ, ಐವತ್ತು ಪ್ಲಸ್ ಪ್ರಿಂಟ್ ನಾನು ಸಿಂಗಲ್ ಕಾನ್ಸೆಪ್ಟಲ್ಲಿ ನಾನು ನಿಮಗೆ ಕೊಡ್ತಾಯಿದ್ದೀನಿ. ನೀವು ನೋಡಿ ನಮ್ಮ ಕೆಪಾಸಿಟಿ ಎಷ್ಟಿದೆ. ನೀವು ಟರ್ಕಿಶ್ ಬೇಸ್ ಮೇಲೆ ಬರ್ತಾಯಿದ್ದೀರಾ, ಐವತ್ತು ಪ್ಲಸ್ ಪ್ರಿಂಟ್ಸ್ಗಳು ನಾನು ಟರ್ಕಿಶ್ ಬೇಸ್ ಮೇಲೆ ನಿಮಗೆ ಕೊಟ್ಟರೆ ಏನು ರೇಂಜ್ ವೈಸ್ ಆರ್ಟಿಕಲ್ಗಳು ಇರುತ್ತೆ. ಆ ಥರ ಡಿಸೈನರ್ ಮತ್ತು ಟರ್ಕಿಶ್ ಬೇಸ್ ಮೇಲೆ ಆರ್ಟಿಕಲ್ಗಳು new new concept, new new pattern, new new variety ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ನೆಕ್ಸ್ಟ್ ಸೀಸನ್ ದಸರಾ ಹಬ್ಬ ಮತ್ತು ದಿವಾಲಿ ಹಬ್ಬದ್ದು ಬರ್ತಾ ಇದೆ. ಆ ಕಾನ್ಸೆಪ್ಟಲ್ಲಿ ನಿಮಗೆ ಪಾರ್ಟಿ ವೇರ್ ಕಾನ್ಸೆಪ್ಟ್ದು ಹೆವಿ ಡಿಮಾಂಡ್ ಇರುತ್ತೆ. ಅದರಲ್ಲಿ multiple new fabric, new colour chart, new ಡಿಸೈನ್ಸ್ಗಳು ಮತ್ತು ನ್ಯೂ ವೆರೈಟಿ ನಿಮಗೆ ಮೇಂಟೈನ್ ಮಾಡೋಕ್ಕೆ ಬೇಕಾಗಿದೆ. ನೀವು ಆರಾಮಾಗಿ ಬಂದು ತಗೋಬೋದು. ಯಾಕೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ರೆಗ್ಯುಲರ್ ಬೇಸಿಸ್ ಮೇಲೆ ಸೇಲ್ ಆಗುತ್ತೆ. ನ್ಯೂ ಡಿಸೈನ್ಸ್, ನ್ಯೂ ಕಲೆಕ್ಷನ್, ಆ ಥರ ಮಲ್ಟಿಪಲ್ ಸೀಕ್ವೆನ್ಸ್ ವರ್ಕ್ ಮತ್ತು ವಿ ನೆಕ್ ಟೈಪ್ ಕಾನ್ಸೆಪ್ಟ್ ಮತ್ತು ಆರ್ಟಿಕಲ್ಗಳು ನೋಡ್ತೀರಾ. ಪೇಚ್ ವರ್ಕಲ್ಲಿ ನಾನು ಆ ಡಿಸೈನ್ಸ್ಗಳು ಕೊಟ್ಬಿಟ್ಟಿದ್ದೀನಿ. ನೆಕ್ ಮೇಲೇ ನೀವು ಆಲ್ ಓವರ್ ಕಾನ್ಸೆಪ್ಟಲ್ಲಿ ನೀವು ನೋಡ್ತೀರಾ, ವಿ ನೆಕ್ಕಲ್ಲಿ ಆಲ್ ಓವರ್ ರೌಂಡ್ ಶೇಪಲ್ಲಿ all over work type concept ಕೊಟ್ಬಿಟ್ರೆ ಡಿಸೈನ್ಸ್ಗಳು ಚೇಂಜ್ ಆಗುತ್ತೆ, ಪ್ಯಾಟರ್ನ್ಸ್ಗಳು ಚೇಂಜ್ ಆಗುತ್ತೆ, ಕಾನ್ಸೆಪ್ಟ್ ಚೇಂಜ್ ಆಗುತ್ತೆ. ನಿಮಗೆ ಹ್ಯಾಂಡ್ ವರ್ಕ್ ಮತ್ತು ಬುಟಿಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳನ್ನು ಬೇಕಾಗಿದೆ, ಅದು ಕೂಡ ನಿಮಗೆ ಆ ಪಾರ್ಟಿ ವೇರ್ ಸೆಗ್ಮೆಂಟಲ್ಲಿ ನಿಮಗೆ ಅವೈಲೇಬಲ್ ಸಿಗುತ್ತೆ. ನೀವು ನೋಡಿ ಒರಿಜಿನಲ್ ಮಿರರ್ ವರ್ಕ್, ರೌಂಡ್ ಶೇಪಲ್ಲಿ ಕಾನ್ಸೆಪ್ಟ್ ಪ್ಯಾಟರ್ನ್ ನೀವು ನೋಡ್ತೀರಾ ಅಂದರೆ ಎರಡೂ ಕಡೆ all over work with dhoti type pattern ಕೊಟ್ಟರೆ ಆ ಸ್ಟೇಟಲ್ಲಿ ನಿಮಗೆ ವಿತ್ ಲೈನಿಂಗಲ್ಲಿ ಆಲ್ ಓವರ್ ಕಾನ್ಸೆಪ್ಟಲ್ಲಿ ನಿಮಗೆ ಡಿಸೈನ್ಸ್ಗಳು ನಿಮಗೆ ಬ್ಲ್ಯಾಕ್ ವೈಟ್ ಕಾಂಬಿನೇಷನ್ ಮತ್ತು ಪೇಚ್ ವರ್ಕಲ್ಲಿ ಹೆವಿ ಡಿಸೈನರ್ ಪ್ಯಾಟರ್ನ್ ಕಾನ್ಸೆಪ್ಟ್ಗಳು ನಿಮಗೆ ಕಾಟ್ಸೆಟಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ ನಮ್ಮ ಹತ್ರ. ವೆರೈಟಿ ನೋಡ್ತೀರಾ, ಪ್ಲಾಜೋ ಅಲ್ಲಿನ ಬೇಜಾನಾಗೆ ವೆರೈಟಿ ಇದೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಾನು ರೆಗ್ಯುಲರ್ ತೊಗೊಂಡು ಬರ್ತೀನಿ. ಬಟ್ ಈ ಸಲ ಒಂದಿಂದ ಒಂದು ಯುನೀಕ್ ಆರ್ಟಿಕಲ್ಗಳು, ಯುನೀಕ್ ಕಾನ್ಸೆಪ್ಟಲ್ಲಿ ನಿಮಗೆ ವೆರೈಟಿಗಳು ಅವೈಲೇಬಲ್ ಸಿಗುತ್ತೆ. ವರ್ಟಿಕಲ್ ಫ್ಯಾಬ್ರಿಕ್ ಮೇಲೆ ಪ್ಯಾಟರ್ನ್ ನೀವು ನೋಡ್ತಾ ಇದ್ದೀರಾ, all over button type concept, palazzo ಕಾನ್ಸೆಪ್ಟಲ್ಲಿ ಡಿಸೈನ್ಸ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ವೆರ್ಟಿಕನ್ ಫ್ಯಾಬ್ರಿಕ್ ನಾವು ಟ್ರೆಂಡೇಬಲ್ ಐಟಮ್ ಮತ್ತು ನ್ಯೂ ಫ್ಯಾಬ್ರಿಕಲ್ಲಿ ಡಿಸೈನ್ಸ್ಗಳು, ಪೇಚ್ ವರ್ಕಲ್ಲಿ ಕಾನ್ಸೆಪ್ಟ್ಗಳು ನಿಮಗೆ ಕಾಟ್ಸೆಟಲ್ಲಿ ವೆರೈಟಿ ನಿಮಗೆ ಬೇಕಾಗಿದೆ. ಆ ಥರ ಸ್ಲೀವ್ಸ್ ಡಿಸೈನರ್ ಪೇಚ್ ವರ್ಕಲ್ಲಿ ಒರಿಜಿನಲ್ ಜರ್ಕನ್ ವರ್ಕ್ ನೀವು ಕಾನ್ಸೆಪ್ಟ್ ನೋಡ್ತೀರಾ, ಜರ್ಕನ್ದು ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ಆ ಪೇಚಸಲ್ಲಿ ನಿಮಗೆ ನ್ಯೂ ಡಿಸೈನ್, ನ್ಯೂ ವೆರೈಟಿ ನಿಮಗೆ ಅವೈಲೇಬಲ್ ನಮ್ಮ ಹತ್ರ ಸಿಗ್ಬಿಡುತ್ತೆ. ಅದರಲ್ಲಿ ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ ಇನ್ನೂ ಎಷ್ಟಿದ್ದಾವೆ, ಏನು ಕಾನ್ಸೆಪ್ಟ್ ಇದ್ದಾವೆ. ಪ್ಯೂರ್ ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ನೀವು ಕಾನ್ಸೆಪ್ಟ್ಗಳು ನೋಡ್ತೀರಾ ಅಂದರೆ ನೋಡಿ, ಬಟನ್ ಟೈಪ್ ಕಾನ್ಸೆಪ್ಟ್, ಬಟನಲ್ಲಿ ಎಕ್ಸೆಸರೀಸಲ್ಲಿ ಲಟ್ಕನ್ ಕೊಟ್ಟಿದ್ದೀನಿ. ಆ ಥರ ಪ್ಯಾಟರ್ನ್ ತ್ರೀ ಡಿ ಸೀಕ್ವೆನ್ಸಲ್ಲಿ ಕಾನ್ಸೆಪ್ಟ್. ಸ್ಲೀವ್ಸ್ ಕೂಡ ನೀವು ನೋಡ್ತೀರಾ ಡಿಸೈನರ್ ಪ್ಯಾಟರ್ನ್ ಸ್ಲೀವ್ಸಲ್ಲಿ ಆಲ್ ಓವರ್. ಆ ಥರ ಕಾಟ್ಸೆಟಲ್ಲಿ ಹೆವಿ ವೆರೈಟಿ ಪರ್ಚೇಸಿಂಗ್ಗೆ ಇದ್ದಾವೆ. ನಿಮಗೆ ಫ್ಯಾಬ್ರಿಕ್ ಕೂಡ ಮಲ್ಟಿಪಲ್ ಫ್ಯಾಬ್ರಿಕಲ್ಲಿ ನಾನು ಚೇಂಜ್ ಮಾಡಿ ಕೊಡ್ತಾಯಿದ್ದೀನಿ. ನಿಮಗೆ ಕಾಟನ್ ಬೇಸ್ ಮೇಲೆ ಹೋಗಬೇಕಾಗಿದೆ, ಕಾಟನ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. All over palazzo work, pure cotton base ಮೇಲೆ ಕಾಟ್ಸೆಟಲ್ಲಿ ಪ್ಯಾಟರ್ನ್ ನೀವು ನೋಡಿ, ಓನ್ಲಿ ಫಾರ್ ಡಿಸೈನರ್ ಕಾನ್ಸೆಪ್ಟ್. ಆ ಥರ ವೆರೈಟಿ, ಆ ಥರ ಕಾನ್ಸೆಪ್ಟ್, ಆ ಥರ ನ್ಯೂ ನ್ಯೂ ಪ್ಯಾಟರ್ನ್ ನಿಮಗೆ ಜಿ ಪಿ ಒ ಲೆಸ್ ಜೊತೆಗೆ ಪ್ಲಾಜೋ ಅಲ್ಲಿನೂ ಕೂಡ ನೋಡ್ತೀರಾ ನೀವು ಸಿಂಗಲ್ ಸೈಡ್ ಕಾನ್ಸೆಪ್ಟಲ್ಲಿ ಆ ಥರ ವರ್ಕಿಂಗ್ ಪ್ಲಾಜೋ ಅಲ್ಲಿ ನಿಮಗೆ ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. ನಿಮಗೆ ಪಾರ್ಟಿ ವೇರ್ ಬೇಸಿಸ್ ಮೇಲೆ ಪ್ಲಾಜೋಸ್ ಮತ್ತು ಕಾಟ್ಸೆಟಲ್ಲಿ ಹೋಗಬೇಕಾಗಿದೆ. ಪ್ಯೂರ್ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು ವಿತ್ ಲಟ್ಕನಲ್ಲಿ ಎಕ್ಸೆಸರೀಸ್ ನೀವು ನೋಡಿ, ಆ ಥರ ಕಾನ್ಸೆಪ್ಟ್ ನಿಮಗೆ ಪ್ಯೂರ್ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಹ್ಯಾಂಡ್ ವರ್ಕಲ್ಲಿ ಮತ್ತು ಪೇಚಸಲ್ಲಿ ಕಾನ್ಸೆಪ್ಟ್ ಇರೋದು. ಬಟನ್ ಕೂಡ ನೀವು ನೋಡ್ತೀರಾ ಡಿಸೈನರ್ ಪ್ಯಾಟರ್ನ್, ವಿವಿಂಗಲ್ಲಿ ಬಟ್ಟೆಯಲ್ಲಿ ವಿವಿಂಗ್ ಇರುತ್ತೆ. ಆ ಥರ ಡಿಸೈನರ್ ಕಾಟ್ಸೆಟಲ್ಲಿ ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಆರಾಮಾಗಿ ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.